ತಂಬರೇವ, ಮೊದ್ಲು ಕುಡುದು ಒಟ್ಟು ಸುಧಾರಿಸ್ಕೊಂತಾನಿ. ಯವ್ವ, ಪುಣ್ಯ ಬಂತ್ ನೋಡ ಯವ್ವ ನಿನಗ. ಓಸು ಕುಡೀರಿ ಅಂಟಿ. ನೋಡ್ರಿ, ಅನ್ನದ ಮೇಲೆ ತಿನ್ನೋರ್ ಹೆಸರು ಬರ್ದೈತಂತ. ಹಂಗ ಈ ಪವಿತ್ರವಾದ ನೀರಿನ ಮ್ಯಾಗ ನಿಮ್ ಹೆಸರು ಬರ್ದಾನ ಭಗವಂತ.
ಏ ಪಾಂಡ್ಯ, ನಮ್ಮ ಚಿನ್ನಿ ಭಾರಿ ನಿಸ್ವಾರ್ಥ. ಹಿಂಗಾಗಿ ಆಕಿನ ಭಾಳ ಲವ್ ಮಾಡುದು ನಾನು. ಏನ ಅಲ್ಲ, ಸಾಕ್ಷಾತ್ ಪರಮಾತ್ಮ ಮ್ಯಾಲಿಂದ ನಮಗ ಪವಿತ್ರ ಜಲ ಕೊಟ್ಟನ. ಮೂರ್ ಮಂದಿ ಕುಡುದು ಅಮರ ಆಗ್ಬೇಕು ಅನ್ಕೊಂಡಿದ್ದೆ ನಾನು. ನಮ್ಮ ಪ್ರೀತಿ ಅಮರ್ ಇರ್ಲಿ ಅಂತ ಹೇಳಿ ಅದನ್ನ ಒಯ್ದು ನೋಡು ಇನ್ನೊಬ್ಬರಿಗೆ ದಾನ ಮಾಡಿದ್ಲು. ಇರ್ಲಿ ಬಿಡ ಅಣ್ಣ, ನಮ್ಮ ಪ್ರೀತಿ ಚಿನ್ನಿ ಏನ್ ಮಾಡಿದ್ರು ನಮ್ಮ ಒಳ್ಳೇದಕ್ಕೋಸ್ಕರ ಅಂತ ತಿಳ್ಕೊಳ್ಳೋನು.
ಏ ಪಾರಕ, ದನ ಮುಸ್ರಿ ಕುಡಿತೈತಲ್ಲ, ಹಂಗ ಸೋಡ್ರ ಸೋಡ್ರ ಕುಡಿಯಾಕ ಕುಂತಿಲ್ಲ. ಒಂದಿಟ್ಟು ಉಳಸ, ನಾವು ಒಟ್ಟಟ್ ಕುಡಿತೀವಿ. ಲೇ ರೇಣಿ, ನಾ ಮೊದ್ಲ ತಣ್ಣೀರ್ ಕುಡಿಯಂಗಿಲ್ಲ. ಏನ ಮೊದ್ಲ ಇದು ಪವಿತ್ರವಾದ ನೀರಂತ, ಅದಕ್ಕ ಇವನು ಓಸು ನಾ ಕುಡಿತೀನಿ, ನೀವು ಬೇಕಾರ ತಣ್ಣೀರ್ ಕುಡೀರಿ. ಪಾರಿ, ಒಂದ್ ಹನಿ ಉಳಸು ಏವ, ಗಂಟ್ಲ ಆರಿ ಹೊಂಟತಿ. ಆಂಟಿ, ನಿಮ್ಗೆ ಕುಡಿಯಾಕ ನೀರ್ ಬೇಕಲ್ಲ, ನಾ ಕೊಡ್ತೇನೆ, ಸುಮ್ನೆ ಏನು ತಲೆ ಕೆಡಿಸ್ಕೋಬೇಡ್ರಿ. ತಿರ್ಕಾ ಚಪಾತಿ ಪಾಂಡು, ನನ್ನ ಕ್ಷಮಿಸ್ಬಿಡ್ರಿ. ಗಂಡನ ಮನ್ಯಾಗ ನನ್ನ ಕಣ್ಣು ಕುರುಡಾಗ್ಬಿಟ್ಟಿದ್ವು. ಇವತ್ತು ನೀವಿಬ್ರು ನನ್ನ ಕಣ್ಣನ್ನ ತೆರೆಸಿರಿ. ಅದಕ್ಕ ಇವತ್ ರಾತ್ರಿ ನಿಮ್ ಕೂಟ ಬರ್ತೇನೆ ನಾನು. ಏನ ಇಲ್ಲಿಂದ ಜಾಗ ಖಾಲಿ ಮಾಡೋಣಂತ. ಅಲ್ಲಿ ಮಠ ಸ್ವಲ್ಪ ತೆಪ್ಪಗ ಬಾಯಿ ಮುಚ್ಕೊಂಡು ಕುಂದರ್ರಿ. ನೋಡ ನೋಡ ಲಕ್ಷ್ಮಕ್ಕ, ಒಂದ್ ಹನಿ ನೀರ್ ಕೊಡಂದ್ರ ಕುಡಿಯಾಕ ಕೊಡ್ತಾಳ ನೋಡ. ಆ ಈ ಪಾರಿ ಕೂಟ ನಿಂದರ ಜಗ್ಗ ಜಾತನವ ಇಂತ ಕೂಟ. ಆ ರೇಣಿ, ಆಕಿ ನೀರ್ ಕೊಟ್ಟಿಲ್ಲ ಅಂತ ಬೇಜಾರ್ ಮಾಡ್ಕೋಬೇಡ. ಏನ ಆಕಿ ನೀರ್ ಕೊಟ್ಟಿಲ್ಲ ಅಂದ್ರ ಅದ್ರಿಂದ ನಮ್ಗೆ ಏನ್ರ ಒಳ್ಳೇದಾಗುದಿರ್ಬೋದು. ಹ್ಮ್ ಯಾಕಾಗೊಂದ ಕುಡು ಕುಡಿವಲ್ಲಕ. ಆ ಹುಡುಗಿ ಹೆಂಗೋ ನೀರ್ ತಂದು ಕೊಡ್ತೇನಂದ ನಮಗ, ಕುಡೇನ.
ಚಿನ್ನಿ ಕರೆ ಹೇಳಕ್ ಕುಂತಿ ತಿರ್ಕಣ್ಣ, ನನ್ನ ಚಿನ್ನಿ ಮೇಲೆ ಅನುಮಾನ ಪಡ್ಬೇಡ, ಆಕಿ ಎಂದ ಸುಳ್ಳು ಹೇಳಂಗಿಲ್ಲ.
ಸೋ ಸ್ವೀಟ್ ಪಾಂಡೆ, ಈಕೆಂತ ಕೊಜ್ಜಾದಾಳೆ ಆಕಿ. ಅಲ್ಲ, ಮೊದ್ಲ ಈಕಿ ಲಕ್ಷ್ಮವ್ವ ರೇಣವದಾರ ನೋಡಿ, ಇನ್ನ ಈಕಿದೆಲ್ಲ ಊರ್ ತುಂಬ ಟಾಮ್ ಟಾಮ್ ಮಾಡ್ತಾರ. ತಡಿವಾ, ಇವಕ್ಕ ನೀರ್ ತಂದು ನಾನ ಬಡಿತೀನಿ. ಲಕ್ಷ್ಮಕ್ಕ, ರೇಣವ, ನೀರು ತಗೊಂಡ್ಬರ್ತೇನೆ ತಡಿ, ನಾನ ಹೋಗಿ ಕುಡಿ ಅಂತ್ರಿ. ಲಕ್ಷ್ಮಕ್ಕ, ಹಾದಿ ತೆಪ್ಪಿ ಹೊಳ್ಳಿ ಹೊಲಕ್ಕ ಬಂದೇವೆ ನಾವ. ತಿರುಕ ತಾಮ್ರ ಶೆಟ್ಟಿ ತಲೆ ಇಟ್ಕೊಂಡು ಅವ ಹೊಲ್ದಾಗಿದ್ದಿದ್ದಿಲ್ಲ ನಾವು ಬರೋ ಮುಂದೆ. ಮತ್ ಹೊಳ್ಳಿ ಹೊಲಕ್ಕ ಬಂದ್ವಿ ನಾವ? ಹೌದಲ್ಲ ರೇಣಿ, ನಮ್ ತಲೆಯಾಗ ಇದ್ದಿದ್ದಿಲ್ಲ. ಹೋಗೋ ಮುಂದೆ ಹಿಂಗ ಹೋಗಿವಲ್ಲ, ಹೊಳ್ಳಿ ಹಿಂಗ್ ಬಂದೀವಿ. ಅಯ್ಯಯ್ಯೋ ರೇಣಿ, ಸುತ್ತಾಕಿ ಮತ್ತು ಹೊಲಕ್ಕ ಬಂದೇವೆ. ಯವ್ವ, ಬಸ್ ಸ್ಟ್ಯಾಂಡ್ ಎಲ್ಲ ಐತೆ ಯವ್ವ ಈ ಊರಾಗ. ಯವ್ವ ಲಕ್ಷ್ಮಕ್ಕ, ಏನ್ ಪಜೀತಿ ಬಂತ ಯವ್ವ ನಮಗ. ಎಲ್ಲರೂ ಕಮೆಂಟ್ ಮಾಡಿ ಹೇಳಕ್ ಕುಂತಾರ, ನಿಮ್ ಊರಿಗೆ ಹೋಗ್ರಿ ದೌಡ್ ಮಾಡಿ ಯಾವಾಗ ಹೋಗ್ತೀರಿ ಅಂತ ಹೇಳಿ. ಆ ಏನ್ ಹೇಳಿ ನಾನು? ಈ ಪಾರಿ ಬೆನ್ನ ಹತ್ತಿ ಮತ್ತು ಕಂಕಣ ಸುತ್ತಿ ಮೈಲಾರ್ಕ ಬರಾಕ್ ಕುಂತೀವಿ. ಪಾತವ ಪಾಪ ರೇಣಕ್ಕ ಲಕ್ಷ್ಮಕ್ಕ ತಗೊಂತ ನಿಂತಾರಲ್ಲೇ. ಬ್ಯಾಡ ಬಾ, ನಮ್ಲಿಂತ ಅವ್ರಿಗೆ ತ್ರಾಸ ಆಗೈತಿ, ದೌಡ್ ಮಾಡಿ ಹೋಗುನ್ ಭಯಂಕರ ಮಾಡ್ಕೊಂಡ. ಹೌದು ನೋಡ್ರಿ ಮೀನಾಕ್ಷಿಂದಕ್ಕ, ನಮ್ದಕ್ಕ ಎಷ್ಟ್ ಮಂದಿಗೆ ತ್ರಾಸ ಕೊಡಾಕ್ ಕುಂತಾರು. ಮತ್ತೆ ಹೆಂಗಾರ ಮಾಡಿ ಪಾಪ ಅವ್ರದ್ದು ಅಳೋದ ನೋಡಕ್ ಆಗವಲ್ದು. ನಡೀರಿ, ಮತ್ತೀಗ ಹೊಟ್ಟಿಗೆ ಖಾಲಿ ಐತಿಲ್ಲ ರೀ, ಮತ್ತೆ ಏನು ತಿನ್ನೋದ್ ಬೇಡ, ಬಡ ಬಡ ಬಸ್ ಸ್ಟ್ಯಾಂಡ್ ಹೋಗುನ್ ನಡೀರಿ. ಲಕ್ಷ್ಮಕ್ಕ ರೇಣಕ್ಕ, ಕುಡಿಬಾರ್ದಾಗಿತ್ತು ಕುಡಿದ್ವಿ, ತಿನ್ನಬಾರ್ದಿತ್ತು ತಿಂದ್ವಿ. ಯವ್ವ ಯವ್ವ, ನಮ್ಮನ್ನ ಕ್ಷಮಿಸ್ಬಿಡ್ರಿ. ನಡ್ರಿ, ಆ ಪಾರಿ ಹಾದಿ ಕಾಯಿದ್ ಬೇಡ, ಬಡ ಬಡ ನಾವ ಬಸ್ ಸ್ಟ್ಯಾಂಡ್ ಎಲ್ಲ ಐತೆ ಅಂತೇಳಿ ಮಂದಿ ಕೇಳ್ಕೊಂತ ಹೊಲ್ದಾಗಿದ್ದರ್ನ ಮೊದ್ಲು ಹೋಗಿ ಊರ್ ಮುಟ್ಟ ನಡ್ರಿ. ಏನಂದಕ್ಕ, ನಮ್ದಕ್ಕ ತಪ್ಪಾಗೈತ್ ನೋಡ್ರಿ. ನಿಮ್ದಕ್ಕ ತಿನ್ಬೇಡ ಅಂತ ಹೇಳಿರಿ, ತಿನ್ಬಿಟ್ಟಾರು. ನಿಮ್ದಕ್ಕ ಕುಡಿಯ ಬ್ಯಾಡ್ರಿ ಅಂದ್ರಿ, ಕುಡಿದ್ ಬಿಟ್ಟಾರು. ಇನ್ನು ನೀವು ಹೇಳ್ದಂಗ ಕೇಳ್ತಾರೋ. ನಮ್ದಕ್ಕ ಊರಿಗೆ ಕರ್ಕೊಂಡು ಹೋಗ್ರಿ ಮೀನಾಕ್ಷಿಂದಕ್ಕ, ಲಕ್ಷ್ಮೀಂದ ಅಕ್ಕ, ರೇಣುಂದ ಅಕ್ಕ. ನಡಿ ಲಕ್ಷ್ಮಕ್ಕ, ನಮ್ ವ್ಯೂವರ್ಸಿಗೆ ಬೇಜಾರ್ ಮಾಡೋದ್ ಬೇಡ. ಮನಿಗೆ ಹೋಗಂದಾರ ಅವ್ರು ಹೇಳಿದ್ದಕ್ಕಾದ್ರೂ ಕರೆಕ್ಟ್ ಆಗಿ ಬಸ್ ಸ್ಟ್ಯಾಂಡ್ ಎಲ್ಲ ಐತಿ, ಬಸ್ ಎಲ್ಲಿ ನಿಲ್ತಾವ್ ಕೇಳಿ ಒಟ್ಟಿ ಇವತ್ತು ನಮ್ಮ ಊರಿಗೆ ಹೋಗೋದಂದ್ರ ಹೋಗೋದ. ಹ್ಞೂ ನಾರಾಯಣಿ, ಪಾಪ ಹೊಸ್ದಾಗಿ ಬಂದಾರ ನನ್ನ ಸೊಸ್ತ್ಯಾರ ಮೂರ್ ಮಂದಿ. ಮನಿ ಬಾಳೆವು ಏನೇನು ಗೊತ್ತಿದ್ದಿದ್ದಿಲ್ಲ. ನಾ ಹಿಂಗ್ ಬಿಟ್ಕೊಟ್ಟು ಬಂದ್ಬಿಟ್ಟೇನಿ. ಎಲ್ಲ ನಮ್ಮತ್ತಿ ಹೆಂಗ್ ಮನೆ ಅವ್ಳು ಬೇಕಂತ ನಮ್ಮ ಮೇಲೆ ಬಿಟ್ಟು ಹೋಗ್ಯಾಳ ಅಂತೇಳಿ ಬೈತಾರ, ಏನ್ ಮಾಡ್ತಾರ ನನ್ನ. ಯವ್ವ ಲಕ್ಷ್ಮಕ್ಕ, ನೀ ಏನು ತಲೆ ಕೆಡಿಸ್ಕೊಬೇಡ. ಆಗಿದ್ದೆಲ್ಲಾನು ನಿನ್ ಸತ್ಯಾರ್ಗೆ ಹೇಳಿ ನಿನ್ ಮೇಲೆ ಏನು ಅಪಾರ್ಥ ತಿಳ್ಕೊಂಡಿರ್ಬಾರ್ದು. ಹಂಗ ಮಾಡಿ ಹೇಳೆ, ನಿಮ್ಮ ಮನ್ಯಾಗ ಒಟ್ಟು ಏನಾರ ತಿಂದು ಚಾ ಕುಡ್ದ ನಾವು ಮನೆಗೆ ಹೋಗ್ತೇವಿ. ನೀ ಏನು ಚಿಂತೆ ಮಾಡ್ಬೇಡ. ಹೌದಾ ಲಕ್ಷ್ಮಕ್ಕ, ನೀ ಏನು ತಲೆ ಕೆಡಿಸ್ಕೊಬೇಡ. ಏನ ನಿನ್ ಸಸ್ಯಾರ್ಗೆ ತಪ್ಪೆಲ್ಲ ನಂದ ಅಂತ ಹೇಳಿ ನಮ್ಮೆಲ್ಲ ಇಲ್ಲಿ ಆಗಿದ್ದ ಅವಾಂತರದ ಬಗ್ಗೆ ತಿಳಿಸಿ ನಿನ್ನ ಮನೆ ಹೊಟ್ಟೆತುಂಬ ಏನಾರ ತಿಂದು ಚಾ ಕುಡ್ದ ಹೋಗ್ತೇನೆ. ನೀ ಏನೇನು ತಲೆ ಇಟ್ಕೋಬೇಡ. ತಗೋ, ಚಂದಗೆ ನೀರ್ ಕುಡ್ರಿ ಹೊಟ್ಟೆ ತುಂಬ ಎಲ್ಲಾರು.
ಚಿನ್ನಿ.
ಹೇಳ್ರಿ, ಏನಾತ?
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದಾರಿಯೇ ಒಲಿದೊಲಿದು ಬಾರಿಣಿ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ.
ಇದೊಂದು ಹುತಬಾಡೆ ಯವ್ವ ಇದು. ಎಲ್ಲಾರ ಮುಂದೆ ಮರ್ಯಾದೆ ತೆಗ್ಯಾಕ ಹುಟ್ಟನಿ ಭಾಡೆ. ಲಕ್ಷ್ಮಕ್ಕ, ಪಾರಿದು ಜಂಬ ಕೊಚ್ಕೊಳ್ದಾರ ರಗೋಡೈತಿ ನೋಡು. ಅದ್ರ ತಮ್ಮ ಹುತಮೂಳಿ ಇದ್ದಂಗೈತಿ ವ ಯವ್ವ. ಚಿನ್ನಿ ಅಂತ ಇದೊಂದು ಗುನ್ನಿದು. ಯವ್ವ ರೇಣಿ, ನಡಿಲೇವ, ಇಲ್ಲೇ ಇದ್ವಿ ಅಂದ್ರ ನಮಗೂ ಹುಚ್ಚಿಡ್ತೈತಿ.
ಅನ್ನೋ ಯಪ್ಪ, ಮೆಂಟಲ್ ಮಂಜ ಬಂದ ಒಡಬಂದ್ರಿ ಸೊಳೆ ಮಗ ಇವನು. ಅವ್ನು ಇವನ ಬಂದ ಬಿಟ್ಟ ನೋಡ ಅಡ್ಡ.
ನೂರು ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು, ಎಲ್ಲ ಇಲ್ಲಿ ಮೀರಿದಾಗಲೇ ಪಯಣ ನಿಲ್ಲದು.
ಇತಿಹಾಸ ಹಿಂದೆಂದು ಕಾಣದ ಹೊಸ ಪ್ರೇಮ ಭಾಷೆ ಬರೆವ, ಪ್ರತಿ ಪ್ರೇಮಿಗಳಿಗೂ ಗುರಿ ತೋರುವ ದಾರೀಲಿ ನಾವು ನಡೆವ.
ನೂರು ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು, ಇಲ್ಲಿ ಏನು ಮೀರಿದಾಗಲೂ ಪಯಣ ನಿಲ್ಲದು. ಜರಿವ ಜನರೆದುರಿನಲ್ಲಿ ನಿನ್ನ ನೆರಳಾಗಿ ನಿಲ್ಲುವೆ.
ನಡಿತೀನಿ, ಇತಿಹಾಸ ಹಿಂದೆಂದು ಕಂಡಿರ್ಬಾರ್ದು ಅಂತ ಕತಿ ಬರೀನಂತ. ಏ ಚಪಾತಿ ಪಾಂಡ್ಯ, ಇಷ್ಟೋ ತನ ಗಂಟ್ಲ ಹರ್ಕೊಂಡು ಅಂತ್ಯಾಕ್ಷರಿ ಹಾಡಿದ್ವಿ. ಹಾ, ಏನ್ ಉಪಯೋಗ ಆತ್ಲಿ ನೋಡಕಿನ ನಮಗ ಕಾಲ್ ತೋರಿಸಿ ಹೊಂಟ್ಲ.
ಹೌದಾ, ಖರೇನಿ?
ಖರೇನೆ.
ಇದೊಂದು ಹುಚ್ಚುಮೂಳ, ಅದೊಂದು ಹುಚ್ಚುಮೂಳಿ, ಎರಡಕ್ಕೂ ಬರಬ್ಬರಿ ಒಂದೈತಿ.
ಲೇ ಪಾಂಡ್ಯ, ಖರೇನೆ ಖರೇನೆ ಅನ್ಕೊಂತ ನಮ್ಮ ತಲೆ ಮೇಲೆ ಕಲ್ಲ ಎತ್ತಿ ಹಾಕಿದ್ಲಕ್ಕಿ. ನಡಿಯನ್ನ, ಬಂದ ದಾರಿಗೆ ಸೋಂಕಿಲ್ಲ. ಆತ್ ಬಿಡ ಎಣ್ಣ, ಇಕ್ಕಿ ಸಂಬಂಧ ತಲೆಯನ್ ಕೂದ್ಲ ಓಟು ಬೋಳಸ್ಕೊಂಡೆಲ್ಲೋ ಯಪ್ಪ. ಹೆಂಗೇನು ಮುಂದ ಗತಿ? ಏನ್ ಗತಿ? ಅದೋ ಗತಿ ನಡಿ.
ಲಕ್ಷ್ಮಕ್ಕ, ಅಯ್ಯಯ್ಯೋ, ತಿರುಕ ಹೊಂಟಾನ ಬಾ. ಅವಂಗ ಬಸ್ ಸ್ಟ್ಯಾಂಡಿನ ಹಾದಿ ಗೊತ್ತಿರ್ತತಿ, ಅವನಿಂದ ಹೋಗೋಣ ಬಾ. ಹೌದಲ್ಲ ರೇಣಿ, ನಡಿಯವ್ವ, ಅವ್ನ್ ಬಿಡೋದ್ ಬೇಡ, ಅವನ್ನ ಹೇಳ್ಕೊಂಡು ಹೋಗೋಣಂತ ಊರ್ ಮಠ. ಅಥವಾ ನಡಿ, ತಿರುಕ್ ಹೊಂಟಾನ ಹೆಂಗು, ಅವ್ನ್ ಹಿಂದ್ ಹೋಗ್ಬಿಡಣಂತ. ಅವ್ನ್ಗೆ ಈ ಊರು ಒಟ್ಟು ರೂಢಿ ಐತಿ, ಅದಕ್ಕ ಬಾ. ಚಲೋ ಆಗೈತ್ ನೋಡ್ರಿ ಮೀನಾಕ್ಷಿ ದೊಕ್ಕ. ತಿರ್ಕಂದ ಅಣ್ಣ ದೇವ್ರ ಬಂದಂಗ ಬಂದಾರು, ನಮ್ದಕ್ಕ ದಾರಿ ತೋರಿಸ್ತಾರು.
ಪರವ.
ಅಪ್ಪ, ನಾವ್ ಹೊಂಟೇವ್ ತಗೋ ಊರಿಗೆ.
ಪರವ, ನಾಲ್ಕು ಮಂದಿ ಕರ್ಕೊಂಡು ಚಲೋ ಮಾಡಿದೀವ, ಹೊಚ್ಕೋಬೇಕು ನಾಲ್ಕು ಮಂದಿನ. ನೋಡು ಇವ ಮಳಿ ಉಳಿಯಾಡ್ತಿತ್ತು, ಉಂಟು ಉಟ್ಲೆ ನಮ್ಮ ಹೊಲ್ದಾನ ಬಾಳೆ ಆದ್ವು.
ಆತ್ ತಗೋಯಪ್ಪ, ನಾ ಮತ್ತೊಮ್ಮೆ ಬರ್ತಾನಂತ.
ಪರವ, ಇವತ್ತ ಗೋಧಿ ಹುಗ್ಗಿ ಮಾಡಕ್ ಹೇಳಿದ್ನಿವ, ಮತ್ತ ಹುಗ್ಗಿ ಉಂಡ್ ಹೋಗ್ಬೇಕಾಗಿತ್ತು.
ಗೋಧಿ ಹುಗ್ಗೆ? ಅರೇ, ಭಗವಾನ್ ದಿಯಾ ತೋ ಚಪ್ಪರ್ ಫಾಡ್ ಕೆ ದೇತಾ ಅಂತಾರಿಲ್ಲ ರೀ. ಮತ್ತ ಅದು ಖರೆ ಆಗೈತ್ ನೋಡ್ರಿ. ಮತ್ ನಮ್ದಕ ಊರ್ಗ್ ಹೋಗಾಕ ತಿರ್ಕಂದಣ್ಣ ಸಿಕ್ಕಾರು, ಇತ್ತಾಗ ಗೋಧಿ ಹುಗ್ಗಿಗೆ ಸಿಕ್ ನೋಡ್ರಿ. ಅಪ್ಪ, ಯಾ ಗೋಧಿ ಹುಗ್ಗಿ ಬೇಡ, ಏನ ಸುಳ್ಳ ನಮ್ಗ ಗೊತ್ತಾಗೈತಿ, ಅವ್ರ ನಿಂದ್ರಂಗಿಲ್ ಬಿಡು ಹೊಂಟಾರ. ಹೋಗು ಉಂಟುಟ್ಲೆ ಹೇಳ ಹೋಗಂಗ. ಮತ್ತ ಗೋಧಿ ಬೆಲ್ಲ ತಕ್ಕೋ, ಸುಳ್ಳ ನಮ್ ನಾಲ್ಕು ಮಂದಿದು ಹಾಕಸ್ಬಿಡಪ್ಪ, ಮರೇ ಇರಂಗಿಲ್ ಬಿಡು ನಾವು. ಏ ಪಾರಂದೋಕ, ಪಾಪ ನಿಮ್ದ ಅಪ್ಪಾರ ಅಷ್ಟ್ ಹೇಳಕ್ ಕುಂತಾರು, ಮತ್ತೇನ ಉಣ್ಣಂಗಿಲ್ಲ ಅಂತ ಹೇಳ್ತಿರಲ್ಲ. ತಡ್ರಿ, ಮತ್ತ ಗೋಧಿ ಹುಗ್ಗಿಗೆ ಉಂಡ ಹೋಗ್ಬಿಡುನಲ್ಲ ರೀ ಒಮ್ಮಾರೆ. ಯವ್ವ, ಈ ಪಾತಿದು ಈಗರ ಒಟ್ಟು ತಳಗ ಇಳೆದು ಬಂದಾಗೈತಿ. ಹಾ, ಮತ್ತ ಮ್ಯಾಲ ಹಾಕದ ವಿಚಾರ ಮಾಡ್ತಾಳ. ದೌಡ್ ಹೋಗಿ ಊರ್ ಸೇರ್ಕೊಳ್ಳೋದು ಇಲ್ಲಿ ತಲ್ಯಾಗ. ಲಕ್ಷ್ಮಕ್ಕ, ತಿರುಕ ಹಂಗ್ಯಾಕ್ ಕೊಡ್ತಾನ? ಅವ್ವ ರೇಣಿ ನಡಿ, ಅವಸರ ಮಾಡಿ ಅವ್ನ ಹಿಂದ ಹೋಗೋಣ. ಲಕ್ಷ್ಮಕ್ಕ, ಪಾತಿ ನೋಡ ಯವ್ವ ಅಲ್ಲೇ. ದೇ ಆ ಮುದುಕ ಗೋಧಿ ಹುಗ್ಗಿ ಮಾಡ್ಸಕತ್ತ ಅಂದಿದ್ದಕ್ಕ ಹೊಲ್ ಕಿಸ್ಕೊಂಡು ಗೋಧಿ ಹುಗ್ಗಿ ಉಣ್ಣಕ್ ನಿಂತಾಳ. ಪಾತಿ ಹೇಳ್ರಿ. ಏ ಲಕ್ಷ್ಮೀ ದೊಕ್ಕ, ಎದಕ್ ಹೊಡ್ಯಾಕ್ ಕುಂತೀರಿ? ಸ್ವಲ್ಪ ಹೇಳಿ ಹೊಡೀರಿ. ಮತ್ತ ಹೇಳಿ ಹೊಡಿಬೇಕಾ ನಿನಗ? ಹೇಳಿ ಹೊಡಿಬಾರ್ಲಿ, ಹೇಳಾರ್ದ ನಿನ್ನ ಹಾಕೊಂಡು ಗುದ್ದಬೇಕ. ಜಲಿಂದ ಹೊಟ್ಟಿ ಜಾಡಸ್ಕೊಂತ ಜಾಡಸ್ಕೊಂತ ತಲೆ ಹಿಡಿಸಿ ನನಗ ಈಗರ ಒಟ್ಟು ಹೊಟ್ಟಿ ಖಾಲಿಯಾಗಿ ನಿರುಂಬ್ಳಾಗೇವಿ. ಊರ್ ಸೇರಿದ್ರಾತಂತ ನಾ ಅನ್ಕೊಂಡ್ರೆ ಹುಗ್ಗಿ ಉಣ್ಬೇಕಂತ ನಿಂತೀಯ. ಇರಡ, ನಿನ್ನ ಕೂತಿಗೆನ ಐತಿತ್ತಾನ ಮತ್ತ. ರೇಣಕ ನೋಡಲ್, ಪಾತಿಗೆ ಹುಗ್ಗಿ ಉಣ್ಬೇಕಂದ್ರ ಬಿಸಿ ಬಿಸಿ ಕಡಬ ಕೊಡಾಕುಂತಾಳ ಲಕ್ಷ್ಮಕ್ಕ. ಲಕ್ಷ್ಮಕ್ಕ, ಪಾತಿಗೆ ಯಾಕೆ ನಮ್ನಿ ಹೊಡ್ಯಾಕ್ ಕುಂತಿ? ಈ ಹಡ್ಬಿಟ್ಟಿ ಏನ್ ಮಾಡ್ಬೇಕ್ರೆ? ಅಲ್ಲ, ಅಲ್ಲಿ ತಿರುಕ ಹೊಂಟಾನವ, ದೌಡ್ ಮಾಡಿ ಅವ್ನ ಹಿಂದ್ ಹೋಗುನ್ ಬರ್ರಿ, ಊರಿಗೆ ಹೊಕ್ಕಾನೀಗವ. ಮತ್ತ ರಾತ್ರಿ ಪಾತ್ರಿ ಹೊತ್ತಾದ್ರೂ ಒಬ್ಬವ ಊರವ ಇದ್ದಂಗ ಅಕ್ಕ ಜೊತಿ ಗಣ್ಮಾಗ. ಅದಕ್ಕಂದ್ರ ಆ ಮುದುಕನ ಗೋಧಿ ಹುಗ್ಗಿ ಮಾಡ್ಸಕತ್ತಂತ, ಈಕೆ ಉಂಡು ಹೋಗನ್ ತಡಿ ಅಂತಾಳ. ಅಲಾ ಮಿಂಡ್ರ ಗಾಳಿ ಕೂಳ್ ಅಂದ್ರ ನಿಮಗೇನ ಕಂಡಿರನ ಇಲ್ಲ. ಯಪ್ಪ, ಕರೆ ಕರೆನ ಗೋಧಿ ಹುಗ್ಗಿ ಮಾಡ್ಸಕುಂತೀಯ?
ಎಲ್ಲಿ ಮಾಡಿಸ್ತೀಯ ಪಾರವ್ವ? ಗೋಧಿ ಹುಗ್ಗಿ ಮಾಡಿ ಉಣ್ಣ ಕಾಲ ಉಳ್ದಿಲ್ಲ. ಹೊಂತಾದ್ ಕುತ್ಕೊಂಡು ಇನ್ನು ಮಂದಿ ಕುಣ್ಸಿದ್ವಿ ಅಂದ್ರ ಹೊಲ ಮನಿ ಮಾರ್ಕೊಂಡು ಬಿಕ್ಸಾ ಬೇಡ್ಬೇಕಾಕತಿ.
ಮತ್ ಸುಳ್ಳ ಹೇಳಿದೇನ ಅವ್ರಿಗೆ?
ನಿನ್ನ ಅವನ ನಾ ಎಂದರ ಸುಳ್ಳು ಹೇಳೇನ? ನಿಮ್ಮ ಅವನ ಕಡೆ ದೂರ ಕಳ್ಬಳ್ಳಿದು ಇವತ್ತ ದಿವ್ಸ ಇತ್ತು, ದಿವ್ಸಕ್ಕೆ ಹೋಗಿದ್ವ್ಯಾ ನಿಮ್ಮವ್ವ ನಾನು. ಮತ್ತ ಹೋಗಿ ಬಾಳ್ ಉಳ್ದಿತ್ವ. ಮತ್ತ ಇನ್ನೇನ್ ಮಾಡೋದು, ಅದನ್ನ ದೀಪ ಹಚ್ಚಿಂದ ಮನ್ಯಾಗ ಇಟ್ಕೊಳ್ಳೋದಿಲ್ಲಲ್ಲ. ಅದಕ್ಕ ನಾನ ಒಂದು ಗುಂಡ್ಯಾಗ ಹಾಕಿಸ್ಕೊಂಡು, ನಾವೇನ್ ಮನ್ಯಾಗ ಉಣ್ಣಂಗಿಲ್ಲ, ಹೊಲ್ದಾಗ ಉಣ್ತೇವಿ ಹೌದಿಲ್ಲ? ದೀಪ ಹಚ್ಚೋದು ಮನ್ಯಾಗ ಹಚ್ತೇವಿ, ಮನ್ಯಾಗ ಉಣ್ಬಾರ್ದು. ಹೊಲ್ದಾಗ ಏನ್ ದೀಪ ಹಚ್ತೇವನ್ ಬೇ? ಹೊಲ್ದಾಗ ಉಣ್ಣಕ್ಕೆ ಏನಾಕತಿ? ಅದಕ್ಕ ಬಡ ಬಡ ತಗೊಂಡು ಬಂದೆ. ಹಂಗಾರ ಹುಗ್ಗಿ ಉಂಡು ಇವತ್ತೊಂದಿನ ಮತ್ತೆ ಭಾರಿ ಮಾಡ್ತಾರ ಏನು ಅನ್ಕೊಂಡೆ.
ಯಪ್ಪ, ಬ್ಯಾಡ ತಗೋರ್ಪ, ಅವ್ರು ನಿಂದ್ರಂಗಿಲ್ಲ. ನೋಡ ಪಾತಿ ಪತ ಪತ ಹೇತಿ. ಆ ಮುಂಜಾನಿಂದ ಹೇಲಾಟ್ ಹಚ್ಕೊಂಡು ಸಿಕ್ತತೆ ಸಿಗಾಕಿಲ್ಲ ತಿಂದು ಯಾರ್ದರ ಜಲಮಕ್ಕ ಉರ್ಲಾಗಿ ಉಳುಮೆನ್ರಿ ಮತ್ತ ಗೋಧಿ ಹುಗ್ಗಿ ತಿಂತಾಳಂತ. ನೋಡ, ಸರಳ ಊರಿಗೆ ಬರ್ಲಿಲ್ಲ, ನಿನ್ನ ತಿಂತಾನೆ ಮತ್ ನಾನು. ಅಮ್ಮಗೆ ನಕ್ಕೋಜಿ ಮೈ ಆತು ಮೈ ಆತು, ಚಲೋ ತುಮೆ ಆತು ಜಾತು ಆಟ ಹಚ್ಚೇನ. ಲಕ್ಷ್ಮಕ್ಕ ಹೋಗ ಇವ ತಿರುಕ ಹೋಗೇ ಬಿಟ್ಟ. ಬರೇ ಇವ ದೌಡ್ ಮಾಡಿ. ಅಯ್ಯೋ ಸತ್ವಿಲೆ ಮೀನಾಕ್ಷಿ ನಾವ ನಡಿ, ದೌಡ ಅವ್ನ್ ಬೆನ್ನತ್ತನ. ಬಿಟ್ಟಿ ಹನ್ನೆರಡು ತಾಸ ಏನ ಅಂತಾರಲ್ಲ, ಸುಮ್ಮನಿದ್ದಂಗ ನಡ್ದೈತಿ ಇವ್ರದ್ದು ನಾಟಕ. ಏ ರೇಣುದೋಕ, ಎಲ್ಲಾರು ಹೋಗ್ಯಾರು, ಮತ್ತೆ ನಿಮ್ದಕ್ಕ ನಮ್ದಕ್ಕ ಹೊಡ್ಕೊಂಡ ಹೊಡ್ಕೊಂಡ ಇಲ್ಲ ನಿಂತಿರಲ್ಲ ರೀ. ಆ, ಲಕ್ಷ್ಮಕ್ಕ, ಮೀನಾಕ್ಷಿ, ಬಂದೆ ಬಂದೆ. ಆ, ಈ ಪಾರಂದೊಕ್ಕಂದ ಸವಾಸಗ ಬೇಡ ನೋಡ್ರಿ. ಅರೇ ಅಮ್ಮಗೆ ಐಗೆ ಮೈ.
ಇವ ಸುಗ್ಗ್ಯಾಗ ಬಂದ್ಬಿಟ್ಟಿರ್ವ, ಏನ್ ಮಾಡ್ಬೇಕು ಅದಕ್ಕ? ಒಟ್ಟು ಏನು ಚಂದಗೆ ಮಾಡಿ ಉಣ್ಸಕ್ಕಾಗ್ಲಿಲ್ಲ ಏನ? ಬಾ ಇನ್ನು ಸುದ್ದಿ ಮುಗುದಿಂದ ದಿನ ಆರಾಮಿದ್ದು ಹೋಗುವಂತಿ.
ಹ್ಮ್ ಆತು ಯಪ್ಪ.
ಹಾ, ಎಲ್ಲ ಹೊಲ್ದಾನ್ ಬಾಳೆ ಸುಸೋತ್ರ ಮುಗೀತ.
Lakshmakka ಅಂತೂ ಇಂತೂ ಊರಿಗೆ ಬಂದ್ವಿ ಯವ್ವ. ಓನ್ಲೇ ರೇಣಿ ಯವ್ವ, ನನ್ನ ಮನಿ ನೋಡ್ತೇನೆ ಇಲ್ಲ ಅನ್ನಂಗ ಆಗ್ಬಿಟ್ಟಿತ್ಲೆ. ಹ್ಮ್ ಈ ಹಡ್ಬಿಟ್ಟ್ಯಾರ ಮಂದಿ ಮುಂದೆ ಎಷ್ಟು ನಾಟಕ ಮಾಡ್ತಾರ ನೋಡು. ಏನ್ ಇವ್ರಿಗೆ ಎಷ್ಟು ತ್ರಾಸ್ ಕೊಟ್ಟೇವನ ಅನ್ನೋರಂಗ. ಹಾ, ತಿನ್ಸೇವಿ ಉಣ್ಸೇವಿ ಏನೋ ಒಟ್ಟು ಹಾರೆ ಮಾಡ್ಯಾರ ಒಪ್ಪತನಿ. ಅದನ್ನ ಹಿಂಗ ಮಂದಿ ಮುಂದ ನಾಟಕ ಮಾಡಿ ಹೇಳಿದ್ರ ನನ್ನ ತವ್ರ ಮನಿ ಮರ್ಯಾದೆ ಏನಕ್ಕತ್ರಿ? ಹಾ ರೇಣಕ, ನಿಮ್ಮಂತ ಗೆಳತಿಯರ್ ಪಡ್ಯಾಕ ಭಾರಿ ಪುಣ್ಯನ ಮಾಡಿವೆ ಯವ್ವ. ಆದ್ರೂ ನಮ್ಮನ್ನ ಆಪತ್ ಕಾಲದಾಗ ಕೈ ಬಿಡ್ಲಿಲ್ಲ. ಏನ ಕರ್ಕೊಂಡ ಬಂದ್ರಿ, ಹೆಂಗ್ ಹೋಗಿದ್ವಿ ಹಂಗ ಎಲ್ಲಾರು ಕೂಡ ಬಂದ್ವಿ. ಹೌದ್ರಿ ರೇಣುಂದಕ್ಕ ಲಕ್ಷ್ಮೀಂದಕ್ಕ, ನಮ್ದಕ್ಕ ನಿಮ್ದಕ್ಕ ಹೇಳಿದ್ರಿ ಹಾಲ್ ಕುಡಿಬ್ಯಾಡ್ರಿ ಅಂತ. ನಮ್ದಕ್ಕ ನಿಮ್ದಕ್ಕ ಮಾತ್ ಕೇಳಿಲ್ಲ ರೀ. ಗಟ್ ಬಟ್ ಗಟ್ ಬಟ್ ಕುಡೋದು ಹೊಟ್ಟಿದ ಗಡಬಡ ಮಾಡ್ಕೊಂಡು ನಿಮಗ ಸ್ವಲ್ಪ ತರಾಸ್ ಕೊಟ್ಟೇವ್ ನೋಡ್ರಿ. ಮತ್ತ ಪಾತಿ, ನಾನು ಸಿಟ್ನ್ಯಾದಾಗ ಹೊಡದ್ನಿ, ನೀನು ಏನ್ ತಿಳ್ಕೊಬೇಡ ಯವ್ವ. ಮತ್ತ ನೀ ಎಲ್ಲೇ ಹುಗ್ಗಿ ಉಣ್ಕೊಂತ ಕುಂದಿರ್ತಿ ಅಂತ ಹೇಳಿ ಸಿಟ್ಟು ಬಂದು ಹಂಗ್ ಮಾಡಿದ್ನಿ. ಹೌದ್ಲೇ ಪಾತಿ, ಅದ್ಕವ ಏನ್ ತಿಳ್ಕೊಬೇಡ ಏನ. ಒಟ್ಟ ಹೆಂಗಾರ ಆಗ್ಲಿ ಸುಸತ್ರ ಊರಿಗೆ ಬಂದ್ವಲ್ವೇ ಅಷ್ಟ ಸಾಕ್ವಾ. ಸಾಕ್ ಸಾಕ್ ಬಿಡುವ. ಎದಕ್ಕ ಬಳ್ಳ ಬಳ್ಳ ಆಗಿದ್ದನ್ನ ಅಂದ ಅಂದ್ ತಲಿ ತಿಂತೀರಿ, ಬಿಟ್ಟು ಬಿಡ್ರಿ ಅದನ್ನ. ಈಗ ನಮ್ಮ ಊರಿಗೆ ನಾವ್ ಬಂದೇವಿಲ್ಲ. ಹ್ಮ್ ತಗೋರಿ, ನೀರ್ ಕುಡೀರಿ ಎಲ್ಲಾರು. ಪಾರಂದುಕ, ಇದ ನೀರಿಂದ ಬಾಟಲ ಎಲ್ಲಿ ತಗೊಂಡ್ ಬಂದಿರಿ? ಪಾತಿ, ಈ ಬಾಟ್ಲಿ ನಮ್ಮ ಊರಾಗ ತುಂಬ್ಕೊಂಡ್ ಬಂದಿದ್ಲಿ. ಹೊಲ್ದಾಗಿನ ಪ್ಯೂರ್ ನೀರು ಅಲ್ಲಿಂದನ ಹಂಗ ಕೈಯಾಗ ಹಿಡ್ಕೊಂಡ್ ಬಂದಿನಿ. ಬಸ್ನ್ಯಾಗು ಕೈ ಬಿಡ್ಲಿಲ್ಲ ಬಿಡ ನಮ್ಮ ಮಗಳು. ಏನ ಅದಕ್ಕ ತಗೋರಿ ಕುಡುದು. ಮತ್ತ ಲಕ್ಷ್ಮಕ್ಕನ ಸಸ್ತಾರ ಏನ್ರ ಮಾಡ್ತಾರ ತಿನ್ನೂರಂತ. ಅರೇ ನಮ್ದಕ್ಕ ತೊಳ್ಕೊಳಕ ಒಯ್ದಿದ್ದ ಬಾಟಲ್ ಇದೆ ಇಲ್ಲ ಏನ್ರಿ? ಮತ್ತೆ ಇದ್ರಾಗ ನೀರ್ ತುಂಬ್ಕೊಂಡ್ ಬಂದಾರ ಇವ್ರು. ಛೀ, ನಾ ಕುಡಿಯಂಗಿಲ್ಲ ಬಿಡ್ರಿ. ಏನಂದಿ ಪಾತವ, ತೊಳ್ಕೊಳಕ್ ಒಯ್ದಿದ್ದ ಬಾಟ್ಲಿ ತಂದಾಳ. ಹ್ಞೂನ್ರಿ ಮೀನಾಕ್ಷಿಂದ ಅಕ್ಕ, ಕಂಜೂಸ್ ಇರ್ಬೇಕ್ರಿ, ಮತ್ತೆ ಇಷ್ಟ ಇರ್ಬಾರ್ದು ನೋಡ್ರಿ. ಅಲ್ಲ ರೀ, ಸಂಡಾಸ್ಕ ತಗೊಂಡ್ ಹೋಗಿದ್ದ ಬಾಟ್ಲಿಗೆ ಚಲ್ಬೇಕಿಲ್ಲ ರೀ, ಮತ್ತೆ ಅದ ಇಲ್ಲಿ ಮಟ ಊರ್ ಮಟ ತಗೊಂಡ್ ಬಂದಾರು. ಏ ಪಾರಕ, ಹೊಟ್ಟಿಗೆ ಏನ್ ತಿಂತೀಯ ನೀನ? ಹ, ನಿನ್ನಂತ ಜಿಬ್ಬ ಮುಳಿನ ಜಗತ್ನಾಗ ಎಲ್ಲಿ ನೋಡಿಲ್ಲ ನಾನು. ಯಾಕ್ಲೆ ಹಡ್ಬಿಟ್ಟಿ ಜಿಬ್ಬದೇನಂದ್ರ ಜಗತ್ನಾಗ ನನ್ನಂಗ ಯಾರು ಇಲ್ಲ ಇಲ್ಲನ? ಹೌದ್, ಮತ್ತ ನಿನ್ನಷ್ಟು ಜಿಬ್ಬಟ್ಟು ಯಾರು ಇರಾಕಿಲ್ಲ. ಹೆಂಗ್ ಹೇಳ್ತಿದಿ ಹೆಂಗ್ ಹೇಳ್ತಿ ಅಂದ್ರ ಸಂಡಾಸ್ಕ ಹೋಗಿದ್ ಬಾಟ್ಲಿ ಅದನ್ನ ಚೆಲ್ಲದ್ ಬಿಟ್ಟು ಹಿಡ್ಕೊಂಡ ಊರ್ ಮಟ ಅದ್ರ ನೀರ್ ತುಂಬ್ಕೊಂಡ್ ಬಂದು ಮತ್ ಕುಡಿ ಅಂತೀಯಲ್ಲ, ಕುಡಿತಾರನ ಸಂಡಾಸ್ಕ ಹೋಗಿದ್ ಬಾಟ್ಲಾಗ? ತೊಳ್ಕೊಳಕ್ ಹೋಗಿದ್ರೆ? ಹ್ಞೂನ್ರಿ ಪಾರಂದೊಕ್ಕ, ತಳಗ್ ನೋಡ್ರಿ ಅಲ್ಲೇ ಹೊಲ್ದಾಗಿಂದ ಮಣ್ಣು ಹತ್ತಿಲ್ಲ ಏನ್ರಿ? ತೊಳ್ಕೊಂಡ್ ತೊಳ್ಕೊಂಡ್ ಇಡ ಮುಂದೆ ಹತ್ಕೊಂಡ್ ಬಂದೈತೆ ಅದ. ಆ ನೀನ ಹೇಳಕ್ ಹೋಗಿದ್ದು ಬಾಟ್ಲಿ ಬಿಟ್ಟಿಲ್ಲ ಅಂದ್ರ ನಿನ್ನಂತ ಜಿಬ್ಬು ಮೂಳಿ ಯಾರು ಇರಾಕಿಲ್ಲ. ಈ ಬಾಟ್ಲಿ ನಮ್ ತಮ್ಮನ ಹೆಂಡತಿ ಕೊಟ್ಟಾಳೆ, ಅದೇನ ದೇವ್ರದು ತೀರ್ತಿತ್ತಂತಿದ್ರಾಗ ಮ್ಯಾಗಿಂದ ಬಿದ್ದತಂತ್ಲೆ, ಏನ ಅಮೃತ ಐತಿ ಕುಡಿ ಅಂಟಿ ಅಂತ ಕೊಟ್ಲ. ಅಲ್ಲ ಪಾತವ, ಇದ ಬಾಟ್ಲಾಗ ನಾವ್ ಇಬ್ಳಾರು ವಾಸ ಮಾಡ್ಕೊಂಡೇವಿ, ಇದು ಮ್ಯಾಲಿಂದ ಹೆಂಗ್ ಬಿತ್ತು? ಏ ಮೀನಾಕ್ಷಿ ದೊಕ್ಕ, ಈ ಪಾರಂದೊಕ್ಕ ಸುಳ್ಳು ಹೇಳಕ್ ಕುಂತಾರು. ಏ ಪಾತವ, ಆಕಿ ಸುಳ್ಳು ಹೇಳಕ್ ಕುಂತಿಲ್ಲ. ಹಂಗಿದ್ರ ಆಕಿ ಹಿಡ್ಕೊಂತಿದ್ದಿಲ್ ಕೈಯಾಗ, ಊರಾಗಿಂದ ಆಕಿ ಕೈಯಾಗ ಐತದ ಹಂಗೈತನ್ರಿ? ಅರೇ ಪಾರಂದೊಕ್ಕ, ಈ ಬಾಟಲ್ಗ ನಿಮ್ದಕ್ಕ ಎಲ್ಲಿ ಹಿಡ್ಕೊಂಡ್ ಬಂದಿರಿ? ಅಯ್ಯ ಪಾತಿ, ನೀವ್ ಇಬ್ಳಾರು ಹೊರಗಡೆ ಹೋಗಿ ಹೋಗಿ ಕೈ ಕಾಲು ಸೋಲಾಕತ್ತಾವ ಅಂತ ಹೇಳಿ ಒತ್ತಟೆ ನೆಲಕ್ಕ ಕೈ ಹಚ್ಕೊಂಡ್ ಕುಂತಿದ್ರೆ, ಒತ್ತಟೆ ನಮ್ ತಿರ್ಕಪ್ಪ ಪಾಂಡಪ್ಪ ಇದನ್ನ ಅಂತ್ಯಾಕ್ಷರಿ ಹಾಡಕ್ ಕುಂತಿದ್ರು ನೋಡು. ಹ್ಮ್ ಹೌದು, ಅತ್ತಾಗ ತಿರ್ಕಪ್ಪ ಪಾಂಡ್ಯ ಕುಂತಿದ್ರಲ್ಲ ಅಂತ್ಯಾಕ್ಷರಿ ಹಾಡ್ಕೊಂತ, ಅವಾಗಿನ ಮ್ಯಾಲಿಂದಲೇ ಆಕಾಶದಾಗಿಂದ ದೇವ್ರು ಒಗದಾನ ಏನು ತೀರ್ಥ ಬಂದು ಟಪಕ್ಕಂತ ಬಿತ್ತಂತ. ತೀರ್ಥ ಬಂತಂತ? ಹ್ಞೂ ಅಂದ್ಯಾ, ನಮ್ ಚಿನ್ನಿ ಕೈಯಾಗ ಬಿದ್ದೈತದು. ಆಕಿನ ಅಂದ್ಲು, ಅಂಟಿ ನಿಮ್ ನಸೀಬ್ ಐತಿ, ಬಡ ಬಡ ಓಟು ಕುಡೀರಿ ಅಂತ ಹೇಳಿ ಮ್ಯಾಲಿಂದ ಬಿತ್ತಂತ. ಹ್ಞೂನ್ಲಿ, ನೀರ್ ಬೇಕಾಗೈತಿ ಅಂತ ಹೇಳಿ ಮನಸ್ನ್ಯಾಗ ಬೇಡ್ಕೊಂಡ್ರಂತ ಮ್ಯಾಲಿಂದ ಬಾಟ್ಲಿ ಬಂದು ಟಪಕ್ಕನ್ ಬಿದ್ದ ಬಿಟ್ಟತಿ. ಅರೇ ಮೀನಾಕ್ಷಿಂದು ಅಕ್ಕ, ಗಂಗೆ ಬಾರೆ ತುಂಗೆ ಬಾರೆ ಅಂತ ಹಾಡಕ್ ಕುಂತಾರು ತಿರ್ಕಂದ ಅಣ್ಣ. ಅವಾಗ ನಿಮ್ದಕ್ಕ ಬಾಟ್ಲಿ ತಗೊಂಡ ಒಗ್ದಿಲ್ಲ ಏನ್ರಿ ಅವ್ರ್ಗ? ಹಾ ಹೌದು ಹೌದು, ನೀರಡಿಕೆಯಾಗಿ ಜೀವ ಹೊಟ್ಟೈತ ಅಂತ ಹೇಳಿ ಹೆದರಿ ನಾ ಎಲ್ಲಿ ಕುಂತಿದ್ನಿ ಅಲ್ಲಿಂದನ ಒಗದ್ ಬಿಟ್ಟೆ ಬಾಟ್ಲಿ. ನೀನ ಒಗದಿಯಾ ಬಾಟ್ಲಿ? ಹ್ಞೂ ಲಕ್ಷ್ಮಕ್ಕ, ಒಂದ ಅಳತಿ ಗಂಗೆ ಗಂಗೆ ಬಾರೆ ಬಾರೆ ಅಂತ ಹಾಡಕತ್ತಿದ್ನ. ಪಾಪ ಹಂಗಾರ ಗಂಟ್ಲಾರಿ ಜೀವ ಹೋಗಿಗಿತ್ತು. ಏನಾರ ಯಾಕಾಗ್ಲಿ ಗಂಗವ್ಗ ಸೀರಿಲ್ಲ ಅಂದ್ ಬಡ ಬಡ ಒಂದಿಸ ಇಬ್ಲಾರ ಮುಕುಳಿ ತಕೊಂಡು ಓದಿದ್ವಾ ತದಾಗಿನ ಅವನ್ನ ಒಗದ್ನಿವ ನಾನು. ಹ್ಮ್ ಛೀ, ಎಂತಾರದಿರ್ಲಿ ಹೊಲಸ, ಏತ್ ಮುಕುಳಿ ತಕ್ಕೊಂಡಿದ್ ನೀರು ಕುಡಿಸಿರಲ್ಲೇ ಒಟ್ಟಿಗೆ ಎತ್ತಿತ್ತಿರ್ಲಿ ನೀವು. ನಾವು ಅವ್ನ ಜೀವ ಹೋಗಿಗಿತ್ತು, ಮತ್ ನೀರ್ ಇದ್ದಿದ್ದಿಲ್ಲ ಅಂತ ಒಗದೇವಿ, ನಮ್ಗೇನ್ ಗೊತ್ತಿತ್ತು ಅವರು ಆ ನೀರು ನೀನು ಕುಡಿಸ್ತಾರಂತ ಹೇಳಿ. ಅರೇ ಪಾರಂದೋಕ, ನೀವು ನಮ್ದಕ್ಕ ಬಾದಾಮಿ ಒಳಗ ಹಾಲ್ನಾಗ ಏನ್ ಹಾಕಿ ಕುಡ್ಸಿರಿ? ಹಾ, ಮತ್ತ ಅನ್ನ ಮಸರನ್ನ ಒಳಗ ಏನ್ ಹಾಕಿ ತಿನ್ಸಿರಿ? ಮತ್ತ ಅದಕ್ಕೆ ನಮ್ದು ಹೊಟ್ಟಿಗೆ ಖರಾಬ್ ಆಗಿತ್ತಿಲ್ಲ ರೀ. ನಮ್ದಕ್ಕ ನೋಡ್ರಿ, ಏನು ಮಿಸ್ಟೇಕ್ ಮಾಡಿಲ್ಲ, ಏನು ಹಾಕಿಲ್ಲ ರೀ. ಎಂತ ನೀರಿತ್ತು ಅಂತ ನೀರ್ ಕೊಟ್ಟಾರು ಪರಕ. ಅದಕ್ಕ ಹೇಳೋದ್ ಮತ್ತ ಮಾಡಿದ್ದುಣ್ಣು ಮಾರಯ್ಯ ಅಂತ ಹೇಳಿ. ಹಾ, ಏನೇನ್ ಹಾಕಿದ್ದೆ ಏನ, ಸುಮ್ನೆ ಕಣ್ಣು ಮುಚ್ಕೊಂಡು ಹೊಟ್ಟೆ ಸಂಕಟಕ್ಕ ತಿಂದ್ವಿ ಕುಡಿದ್ವಿ. ಹಾ, ನಾವಂತ್ರ ಹಂಗಿಲ್ವಾ, ನೀರು ಒಳಗಿಂದ ಹೆಂಗಿತ್ತು ಹಂಗ ಇತ್ತು ಬಿಡು. ಅಡ್ಲಿಗೆ ಮ್ಯಾಲ ಅಷ್ಟ ಹೊಲಸಾಗಿತ್ತು, ಒಳಗೇನು ಚಲೋ ಇತ್ತು ನೋಡ್ರಿ. ಮತ್ತ ಮುಚ್ಚಿರ್ಲೆ ಬಾಯಿ, ಎದಕ್ ನೆನಸ್ತೀರಿ? ನೆನಸಿಕೊಂಡ್ರ ಒಂದ್ ಅತಿ ವಾಂತಿ ಬರಾಕತ್ತತಿ. ಏ ಪರಕ, ಹೋಗ್ಲಿ ಬಿಡ ನೀನ, ನಿಮ್ಮೂರಾಗ ನೀರ್ ಕುಡ್ದಿದಿ, ಇಲ್ಲಿ ಬರೋ ಮಟ ಫಿಲ್ಟರ್ ಆಗಿ ಹೋಗಿದ್ದ ಬಾಬಾ ಅದ ಅಂತಾನಿ ನಿನಗ್ ಬರಬ್ಬರಿ ಆಗಿತ್ತು ಗೊಲೆ ಪಾರಿ.
ಹ್ಮ್, ಬರ್ಬೇಕು ಬರ್ಬೇಕು ಮಹಿಳಾ ಮಂಡಳ.
ರೀ ಯಾಕ ಅತ್ತಿಯರ್ ಹೊರಗ್ ಕಾಣವಲ್ರಲ್ಲ?
ಅವ್ವ ಅದಾಳ ಒಳಗ.
ಸಸ್ಯಾರ ಪ್ರೇಮ ಶೋಭಾ ಮಲ್ಲಿಕಾ ಎಲ್ಲದಾರಿ?
ಅದಾರ ಅವ್ರು. ಪಾಲಕರ, ನಮ್ಮ ಮನಿ ತಣ್ಣಗಿತ್ ನೋಡ್ರಿಪ್ಪ. ಇನ್ನೊಂದ್ ಎರಡ್ ದಿನ ಕರ್ಕೊಂಡು ಹೋಗ್ಬಾರ್ದನ ನಮ್ಮಕ್ಕಿನ? ನಿಮ್ಮ ಮನ್ಯಾಗ ಹೊಲ್ದಾಗ ಏನ್ರ ಭಾರಿ ಇದ್ರ ನಾ ಉಡಿಯಾಡಿ ಮಾಡ್ತಾಳ ನಮ್ಮಕ್ಕಿ. ಸುಮ್ಮನೆ ಮಾಡಿಸ್ಕೊಂಡು ಕಳಿಸ್ಬೇಕಾಗಿತ್ತು.
ಈಗರ ಏನಾತ್ರಿ, ಬಸ್ ಹೆಂಗೋ ಫ್ರೀ ಅದಾವ. ನಮ್ಮ ಮನ್ಯಾಗ ಅದ್ರ ಬೇರೆ ಇವತ್ತ ಗೋಧಿ ಉಗ್ಗಿ ಊಟನೂ ಐತಿ. ಹ್ಞೂ ಅಂದ್ರ ಹೋಗ್ಬಿಡ್ತೇವೆ ಉಷ್ಟ್ರು.
ಹ್ಞೂ ಅನ್ನಕ್ ಏನೈತ್ರಿ ಪಾರಕರ, ಮನಿ ಅನ್ನೋದು ನಮ್ದು ಈಕಿ ಇಲ್ದಾಗ ನಂದ್ ಗೋಕುಲಾಗಿತ್ ನೋಡ್ರಿ. ಒದರಾರಿಲ್ಲ, ಚೀರಾರಿಲ್ಲ, ಅದನ್ನ ಮಾಡಿ ಇದನ್ನ ಮಾಡ, ಅದನ್ನ ತಂಬ ಇದನ್ನ ತಂಬ ಅನ್ನರಿಲ್ಲ. ನಾನ ಒಬ್ಬಕ್ಕೆ ಮಾಡ್ಬೇಕು ಸಾಯ್ಬೇಕು ಮಾಡ್ಬೇಕು ಸಾಯ್ಬೇಕು ಅನ್ನರಿಲ್ಲ. ಭಾರಿ ಆರಾಮೈತ.
ನಿಮ್ದಕ್ಕ ಬಿ ಕಂಜುಸ್ತನ ಮಾಡೋದು ಬಿಡ್ರಿ. ಮತ್ತೆ ನಮ್ದ ವಿಡಿಯೋ ನೋಡ್ತೀರಿ, ಒಂದ್ ಲೈಕ್ ಕೊಡಂಗಿಲ್ಲ, ಏನೂ ಇಲ್ಲ. ಮತ್ತೆ ಇವತ್ತ ವಿಡಿಯೋ ನೋಡಿಂದ ಒಂದ್ ಲೈಕ್ ಕೊಡ್ರಿ. ಮತ್ತೆ ಅಷ್ಟ ಅಲ್ರಿಪ್ಪ, ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ಹೇಳೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ ಸಪೋರ್ಟು ನಮ್ಮ ಚಾನೆಲ್ ಯಾವಾಗಿದ್ರು ಹಿಂಗ ಕೊಡ್ರಿ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ.